ವಿದ್ಯಾರ್ಥಿಗಳ ಹೃದಯಗಳಲ್ಲಿ ಪ್ರೀತಿಯಿಂದ ಅಚ್ಚಳಿಯದ ಗುರುವಾಗಿ ಉಳಿದಿರುವವರು, ಸಪ್ತಗಿರಿ ಕ್ಯಾಂಪಸ್ನ ಅಚ್ಚುಮೆಚ್ಚಿನ ಮೆಡಿಕಲ್ ಮೇಷ್ಟ್ರು. ಸೇವಾ ಮನೋಭಾವ, ಶಿಸ್ತಿನ ಬೋಧನೆ, ಪ್ರೇರಣೆಯ ಜೀವನ ಇವುಗಳ ಸಮನ್ವಯವೇ ಇವರ ವ್ಯಕ್ತಿತ್ವ. 1986ರ ಜನವರಿ 19ರಂದು ದಕ್ಷಿಣ ಕನ್ನಡದ ಸುಳ್ಯದ ಪದವಿನಲ್ಲಿ ಶ್ರೀ ಕೊರಗಪ್ಪ ಪೂಜಾರಿ ಮತ್ತು ಜಯಂತಿ ದಂಪತಿಯ ಪುತ್ರನಾಗಿ ಜನಿಸಿದ ಶ್ರೀಯುತ ಲೋಹಿತ್ ಎಸ್.ಕೆ. ಇವರು ಅಪ್ರತಿಮ ಜ್ಞಾನ ಸಾಧಕ, ಕಲಾ ಸೇವಕ. ಸರ್ವೋದಯ ವಿದ್ಯಾಸಂಸ್ಥೆಯಲ್ಲಿ ಬೆಳೆಯುತ್ತಾ, ಉಜಿರೆಯ ಎಸ್ಡಿಎಂ ಕಾಲೇಜಿನಲ್ಲಿ ಅರಳುತ್ತಾ, ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ ಸಸ್ಯಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿಯೊಂದಿಗೆ ಚಿನ್ನದ ಪದಕಗಳನ್ನು ಜಯಿಸಿದ ಮಹಾನ್ ವಿದ್ಯಾರ್ಥಿ. ಅಪ್ರತಿಮ ವಿದ್ಯಾ ಸಾಧನೆಯ ಸಾಕ್ಷಿಯಂತೆ 2014ರಲ್ಲಿ ಕೆಸೆಟ್ ಉತ್ತೀರ್ಣ, 2019ರ ಎನ್ಇಟಿ ಪರೀಕ್ಷೆಯಲ್ಲಿ ರಾಷ್ಟ್ರಮಟ್ಟದ 71ನೇ ರ್ಯಾಂಕ್ ವಿಜೇತರು. ಉಪನ್ಯಾಸಕ ವೃತ್ತಿಯ ಹಾದಿಯಲ್ಲಿ ಸಾಗುತ್ತಾ ಯಕ್ಷಗಾನದ ವೇದಿಕೆಯ ಮೇಲೂ ಮಿಂಚಿದವರು. 5 ವರ್ಷಗಳ ಕಾಲ ವಿಶ್ವವಿದ್ಯಾನಿಲಯ ಮಟ್ಟದಲ್ಲಿ ನಿರಂತರ ಪ್ರಶಸ್ತಿ, 450ಕ್ಕೂ ಹೆಚ್ಚು ಪ್ರದರ್ಶನಗಳು, ಇವುಗಳೆಲ್ಲ ತಮ್ಮ ಅಪ್ರತಿಮ ಪ್ರತಿಭೆಯ ಜ್ವಲಂತ ಸಾಕ್ಷಿಯಾಗಿದೆ. 17 ವರ್ಷಗಳ ಅಧ್ಯಾಪನಾ ಸೇವೆ, ಸ್ಪರ್ಧಾತ್ಮಕ ಪರೀಕ್ಷೆಗಳ ಹಾದಿಯಲ್ಲಿ ವಿದ್ಯಾರ್ಥಿಗಳಿಗೆ ವಿಶೇಷ ಮಾರ್ಗದರ್ಶನವನ್ನು ನೀಡಿದ್ದಾರೆ. ದಕ್ಷತೆ, ನಿಷ್ಠೆ, ವಾತ್ಸಲ್ಯ, ಸಹೋದ್ಯೋಗಿಗಳೊಂದಿಗೆ ಗೌರವ, ಇವುಗಳೆಲ್ಲವೂ ಪ್ರೇರಣಾದೀಪ. ಇವುಗಳ ಪರಿಪೂರ್ಣ ರೂಪವೇ ನಮ್ಮ ಪ್ರೀತಿಯ ಉಪನ್ಯಾಸಕ, ನಮ್ಮ ಮೆಚ್ಚಿನ ಮೇಷ್ಟ್ರು Lohith S.K. Sir. ಶಿಕ್ಷಕರ ದಿನಾಚರಣೆಯ ಈ ವಿಶೇಷ ಸಂದರ್ಭದಲ್ಲಿ ಜೀವಶಾಸ್ತ್ರದ ಅತ್ಯುತ್ತಮ ಉಪನ್ಯಾಸಕರಾದ ಇವರಿಗೆ ಅಭಿಮಾನಪೂರ್ವಕವಾಗಿ ಅರ್ಪಿಸಲಾಗುತ್ತಿದೆ ಕ್ರಿಯೇಟಿವ್ ಗುರುದೇವೋಭವ ಪ್ರಶಸ್ತಿ. ನಿಮ್ಮ ಜ್ಞಾನಪಥ, ಸೇವಾಪಥ ಎಂದೆಂದಿಗೂ ಪ್ರಭಾವಶಾಲಿಯಾಗಿ ಬೆಳಗಲಿ ಎಂದು ಆಶಿಸುತ್ತೇವೆ.
ಸ್ಟೆಥೋಸ್ಕೋಪ್ ಇಲ್ಲದೆ ಹಾರ್ಟ್ ಬೀಟ್ ಕೇಳುತ್ತೆ ಅಂತ ಇವತ್ತೇ ಗೊತ್ತಾಯ್ತು. ನೂರಾರು ಸನ್ಮಾನಗಳಿಗೆ ನಿರೂಪಣೆ ಮಾಡಿ ಅನುಭವ ಇದೆ, ಆದರೆ ಸನ್ಮಾನಿಸಿಕೊಂಡು ಗೊತ್ತಿಲ್ಲ ನನಗೆ. ಸೇರಿದ ವೇದಿಕೆಯಲ್ಲಿರುವ ಮತ್ತು ವೇದಿಕೆಯ ಮುಂಭಾಗದಲ್ಲಿರುವ ಸರ್ವ ಸುಮನಸರಿಗೆ ಪ್ರೀತಿಯ ನಮಸ್ಕಾರಗಳನ್ನು ತಿಳಿಸ್ತಾ, ಎಲ್ಲಿಂದ ಶುರು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಆದರೆ ಇಲ್ಲಿ ಬಂದು ನಿಲ್ಲಬೇಕು ಅಂತಂದರೆ ಅದಕ್ಕೆ ಕಾರಣಕರ್ತರಾದವರನ್ನೆಲ್ಲ ನೆನಪಿಸ್ಕೊಳ್ಬೇಕು ಅಂತ ನನಗೆ ಅನಿಸ್ತಾ ಇದೆ. ಯಾಕೆಂದರೆ ಸಮಯದ ಮಿತಿ ಗೊತ್ತಿಲ್ಲ ನನಗೆ, ಎಲ್ಲೂ ನೋಡಿಯೂ ಇಲ್ಲ, ಮತ್ತು ಟೀಚರ್ಸ್ ಬೆಲ್ಲಾಗದೆ ನಿಲ್ಲಿಸೋದು ಇಲ್ಲ, ಜೊತೆಗೆ ಚೀಟಿ ಎಲ್ಲಿ ಹೊತ್ತಿಗೆ ಬರ್ತದೆ ಅಂತ ಗೊತ್ತಿಲ್ಲ, ಅದರ ಒಳಗಡೆ ನಿಲ್ಲಿಸೋ ಪ್ರಯತ್ನವನ್ನು ಮಾಡ್ತೇನೆ. ಯಾಕೆಂದರೆ ಈ ಅನುಭವ ಸನ್ಮಾನಿಸಿಕೊಂಡ ಅನುಭವ ಇಲ್ಲ ಅಂತ ಆಗಲೇ ಹೇಳಿದೆ. ಯಾಕೆಂದರೆ ಸುಮಾರು 17 ವರ್ಷಗಳ ಹಿಂದೆ ಒಂದು ಸನ್ಮಾನ ಆಗಿತ್ತು ನನಗೆ, ಅದು ವಿದ್ಯಾರ್ಥಿಯಾಗಿದ್ದಕ್ಕೆ. MScನಲ್ಲಿ ಗೋಲ್ಡ್ ಮೆಡಲ್ ಬಂತು ಅನ್ನೋ ಕಾರಣಕ್ಕೆ ನನ್ನ ಶಾಲೆಯ ನನ್ನ ಟೀಚರ್ಸ್ ನನ್ನನ್ನು ಕರೆದು ಸನ್ಮಾನ ಮಾಡಿದರು. ಅದಾದ ನಂತರ ಜ್ಞಾನೇಶ್ ಬರುವಾಗ ಹೇಳಿದ್ರು ಅಳಬೇಡಿ ಮಾರ್ರೆ ಅಂತ, ಅಳುವುದಲ್ಲ. ಶಿಕ್ಷಕನಾಗಿದ್ದಕ್ಕೆ ವೈಯಕ್ತಿಕವಾಗಿ ನಾನು ಸನ್ಮಾನವನ್ನು ಸ್ವೀಕರಿಸ್ತಾ ಇರೋದು 17 ವರ್ಷಗಳ ನಂತರ. ಬಹುಶಃ ಜೀವನದ ಅತ್ಯುತ್ತಮವಾದಂಥ ಸನ್ನಿವೇಶವನ್ನು ನಾನು ಇವತ್ತು ಅನುಭವಿಸ್ತಾ ಇದ್ದೇನೆ. ಇದೆಲ್ಲ ಆಗಬೇಕು ಅಂತಂದ್ರೆ ಮುಖ್ಯವಾಗಿ ಕಾರಣಕರ್ತರು ಗುರುಗಳೇ. ನನಗೆಲ್ಲ ಟೀಚರ್ಸ್ ನೆನಪಾಗ್ತಾರೆ. ಅಂಗನವಾಡಿಗೆ 2 ವರ್ಷ ಹೋಗಿದ್ದೆ. ಶೇಷ ಟೀಚರ್ ಅಂತ ನನ್ನ ಮೊದಲ ಟೀಚರ್, ಮೀನಾ ಟೀಚರ್ ಅಂತ ಅವರ ತಂಗಿ ಮತ್ತೆ ನನಗೆ ಟೀಚರ್ ಆಗಿ ಬಂದರು. ಫಸ್ಟ್ PUCಗೆ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಸೇರಿದಾಗ ಪ್ರೇಮ ಟೀಚರ್ ಆ ಅಕ್ಷರದಿಂದ ಪ್ರಾರಂಭಿಸಿದರು. ಆಮೇಲೆ ಸುಶೀಲ ಟೀಚರ್ ಬಂದರು. ನಂತರ ಕನ್ನಡದ ಕಂಪನ್ನ ನನ್ನಲ್ಲಿಗೆ ಸುರಿಸಿ ಅಥವಾ ಕನ್ನಡದ ಕಿಚ್ಚನ್ನ ಹಚ್ಚಿದಂಥ ನನ್ನ ಮಾಸ್ಟ್ರು, ಕನ್ನಡದ ಮಾಸ್ಟ್ರು, ಶ್ರೇಷ್ಠ ಸಾಹಿತಿಗಳು ಹೌದು, ರಘುನಾಥ್ ರೈ ನುಳಿಯಾಲ್ ಅಂತ ಬಂದರು. ಹಿಂದಿ ಪಾಠ ಮಾಡಿದ GP Venkatarao sir ಬಂದರು. ಕನ್ನಡದ ಗಣಿತದ ಕಾಠಿಣ್ಯವನ್ನ ಸುಲಭವಾಗಿಸಿದಂಥ ರಾಮಣ್ಣ ಮಾಸ್ಟ್ರು ಬಂದರು. ಇಂಗ್ಲಿಷ್ ಜೊತೆಗೆ ನನಗೆ ಯಕ್ಷಗಾನವನ್ನು ಕಲಿಸಿದಂಥ ವಿಷ್ಣು ಮಾಸ್ಟ್ರು ಬಂದರು. ಜೊತೆಗೆ ನನ್ನನ್ನು ಯಕ್ಷಗಾನಕ್ಕೆ ಒಂಥರ ದೂಡಿ ಹಾಕಿದಂಥ, ನಾನು ಏನೇ ಆಗುವುದಕ್ಕೂ ಕೂಡ ನನಗೆ ನನ್ನ ಶಿಕ್ಷಣದ ಜೊತೆ ಯಕ್ಷಗಾನ ತುಂಬ ಸಹಾಯ ಮಾಡಿದೆ. ಅದನ್ನು ಕಲಿಸಿದಂತಹ ಮೊದಲ ಗುರುಗಳು ಸುರೇಶ್ ಹೆಗಡೆ ಸರ್ ಬಂದರು. ಆಟವನ್ನು ಕಲಿಸಿದಂಥ ಪುರಂದರ ಮಾಸ್ಟ್ರು ಬಂದರು. ವಿಜ್ಞಾನ ಕಲಿಸಿದಂಥ ಸುಬ್ಬಣ್ಣ ಮಾಸ್ಟ್ರು ಬಂದರು. ಅಷ್ಟೊತ್ತಿಗಾಗುವಾಗ 7th ಮುಗಿದಿತ್ತು, ಹೈಸ್ಕೂಲಿಗೆ ಹೋಗಿದ್ದೆ. ವಿಜ್ಞಾನದ ಕೌತುಕತೆಯನ್ನು, ವಿಜ್ಞಾನದ ಪ್ರೀತಿಯನ್ನು, ಬಹುಮುಖ್ಯವಾಗಿ ಜೀವಶಾಸ್ತ್ರದ ಪ್ರೀತಿಯನ್ನು ಹೆಚ್ಚಿಸಿದಂತಹ HD Shivaramagowda ಅವರು ಬಂದರು. ರಾಷ್ಟ್ರಭಕ್ತಿ ಅಂದರೆ ಏನು ಅನ್ನುವುದನ್ನು ನನಗೆ ತಿಳಿಸಿಕೊಟ್ಟಂಥ ಸಮಾಜದ ಮಾಸ್ಟ್ರು, ನೀನು ಮುಂದೆ ಒಬ್ಬ ಒಳ್ಳೆಯ ಶಿಕ್ಷಕನಾಗ್ತಿ ಅಂತ ನನ್ನ ಬಗ್ಗೆ ಅವತ್ತೇ ಭವಿಷ್ಯವನ್ನು ನುಡಿದಿದ್ದಂಥ ನನ್ನ ಮಾಸ್ಟ್ರು ಕೀರ್ತಿಶೇಷರಾದಂಥ US Ramakrishna Bhat ಬಂದರು. ಮತ್ತೆ ಆಟ ಕಲಿಸಿದಂಥ ಗೋಪಾಲಕೃಷ್ಣ ಭಟ್ ಅವರು ಬಂದರು. ಜೊತೆಗೆ ಹಿಂದಿಯ ಪಾಠ ಮಾಡಿದಂತಹ ಅನಂತ ಗಣಪತಿ ಭಟ್ ಬಂದರು. ನನ್ನ ಜೀವಮಾನದಲ್ಲಿ, ನನ್ನ ವಿದ್ಯಾರ್ಥಿ ಜೀವನದಲ್ಲಿ ಒಟ್ಟು ನಾನು ಪೆಟ್ಟು ತಿಂದದ್ದು 22. ವಿದ್ಯಾರ್ಥಿ ಜೀವನದಲ್ಲಿ ಒಟ್ಟು 22 ಪೆಟ್ಟು ತಿಂದೇನೆ. ಅದು ಯಾವಪ್ಪ ಲೆಕ್ಕ ಇಟ್ಕೊಂಡಿದ್ದೀ ಅಂತ ಅಂದ್ಕೊಳ್ಬಹುದು. ನನಗೆ ಯಾವ ಮಾಸ್ಟರ್ ಹೊಡೆದದ್ದಿಲ್ಲ. ನನಗೆ ಜೀವಮಾನದಲ್ಲಿ ಇಬ್ಬರೇ ಮಾಸ್ಟರ್ ಹೊಡೆದದ್ದು. ಒಬ್ಬರು ರಾಮಣ್ಣ ಮಾಸ್ಟರ್. ಅವರು ಯಾಕೆ ಹೊಡೆದ್ರು ಅಂತ ನನಗೆ ಇವತ್ತಿಗೂ ನಿಜವಾಗಿ ಕಾರಣ ಗೊತ್ತಿಲ್ಲ. ಆದರೆ ನನಗೆ ಬಹಳ ಪ್ರೀತಿ ಪಾತ್ರರು. ನನ್ನ ಜೊತೆ ಯಾವತ್ತೂ ನನಗೆ ಪ್ರೇರೇಪಣೆ ನೀಡ್ತಾ ಇರುವಂಥ ಮಾಸ್ಟ್ರು. ಆಮೇಲೆ ಒಬ್ಬರೇ ಮಾಸ್ಟ್ರು 21 ಪೆಟ್ಟು ಹೊಡೆದ್ರು. ಅದು ಅನಂತ ಗಣಪತಿ ಭಟ್. ಯಾರೋ ಏನೋ ಹೇಳಿದರು, ನನ್ನ ದೊಡ್ಡಪ್ಪನ ಮಗನೇ ಏನೋ ಹೇಳಿದ ಅಂತ ಹೇಳಿ ನಾನು ಆ ಹೊತ್ತಿಗೆ ಪೇಪರ್ ಕೊಡ್ತಾ ಇದ್ರು, ಎಲ್ಲರೂ ಫೇಲ್, ಕ್ಲಾಸಿಗೆ ಕ್ಲಾಸ್ ಫೇಲ್. ಅವರು ಹೊಸ ಮಾಸ್ಟ್ರು ನಮಗೆ ಬಂದಷ್ಟೇ, ಕೆಲವು ಸಮಯ ಆಯ್ತಷ್ಟೇ. ಫಸ್ಟ್ ಎಕ್ಸಾಮ್ ಎಲ್ಲರೂ ಹಿಂದಿಯಲ್ಲಿ ಫೇಲ್, ನಾನು ಫೇಲ್. ಎಲ್ಲರೂ ಅವರವರ ಪಾಡಿಗೆ ಮಾತಾಡ್ಕೊಳ್ತಿದ್ರು. ನನ್ನ ಹಿಂಬದಿಯಿಂದ ನನ್ನ ದೊಡ್ಡಪ್ಪನ ಮಗ ಯಾವ ಈಗ ಇಲ್ಲ, ತೀರಿ ಹೋಗಿದ್ದಾನೆ. ಅವರನ್ನು ಅಡ್ಡ ಹೆಸರಿಟ್ಕೊಂಡು ಕರೀತಾ ಇದ್ದ.
ನಾನು ಎದುರುಗಡೆ ಕೂತ್ಕೊಂಡು ಎಲ್ಲಾದ್ರೂ ಪಾಸ್ ಆಗ್ತದಂತ ಕೌಂಟ್ ಮಾಡ್ತಿದ್ದೆ. ನಾನು ಕೌಂಟ್ ಮಾಡ್ತಿರೋಗ ನನ್ನ ಲಿಪ್ ಮೂಮೆಂಟನ್ನು ನೋಡ್ಕೊಂಡು ಇವನೇ ಹೇಳ್ತಿದ್ದಾನೆ ಅಂತೇಳಿ ತಲೆ ಕೂದಲು ಹಿಡ್ಕೊಂಡು ಡಿಬ್ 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 ಅಂತ ಕೊಟ್ರು. ಅದು 21 ಅಂತ ಹೇಗೆ ಗೊತ್ತಾಯಿತು ಅಂತಂದ್ರೆ ಇವನೇ ನನ್ನ ಹಿಂಬದಿ ಕೂತವ ಲೆಕ್ಕ ಹಾಕಿದ್ದು. ಅವ್ ಹೇಳಿದ, ಅವರು ಹೊಡೆದಾದ್ಮೇಲೆ ಹೇಳ್ದ, ನಾನು 21ರವರೆಗೆ ಲೆಕ್ಕ ಮಾಡದೆ ಆಮೇಲೆ ಲೆಕ್ಕ ತಪ್ಪಿತು ಅಂತ ಅಂದ. ಆ ಮಾಸ್ಟರ್ ಆಮೇಲೆ ಕರೆದ್ರು, ನಿಜ ವಿಚಾರ ತಿಳ್ಕೊಂಡು ಮುಂದೆ ನಾನು ಅದೇ ಶಾಲೆಯ ಹಿರಿಯ ವಿದ್ಯಾರ್ಥಿ ಸಂಘದ ಕಾರ್ಯದರ್ಶಿ ಆಗುವುದಕ್ಕೆ ಅವರೇ ಕಾರಣರು. ಹೀಗೆ ಹಿಂದಿ ಪಾಠವನ್ನು ಮಾಡಿದಂಥ ಅನಂತ ಗಣಪತಿ ಭಟ್ ಅವರು ಬಂದರು. ಜೊತೆಗೆ ಒಂದಷ್ಟು ಟೀಚರ್ಸ್ ನಮಗೆ ಮುಂದಕ್ಕೆ ಸಿಗ್ತಾರೆ. ನಾರಾಯಣ ಮಾಸ್ಟರ್ ಬಂದರು, ಗಣಿತದ ಪಾಠವನ್ನು ಮಾಡಿದಂಥ ನಾರಾಯಣ ಮಾಸ್ಟರ್ ಬಂದರು. ಅದಾದ ನಂತರ PUCಗೆ ಹೋದಾಗ, ಲಿಸ್ಟು ಸ್ವಲ್ಪ ಉದ್ದ ಇದೆ ಸರ್, ನಾನು ನೆನಪು ಮಾಡಬೇಕು ಅಂತ ಆಸೆ ಆಗ್ತಿದೆ. PUCಗೆ ಹೋದಾಗ ಇಂಗ್ಲೀಷ್ ಶಂಕರನಾರಾಯಣ್ ಸರ್ ಬಂದರು, GR Bhat sir ಬಂದರು, ಆಮೇಲೆ ಸೂರ್ಯನಾರಾಯಣ ಭಟ್ ಅಂತ ಬಂದರು, ಅವರ ಜೊತೆಗೆ ಮಿಥುನ್ ಚಕ್ರವರ್ತಿ ಅಂತ ಒಬ್ರು ಇದ್ರು. ಅದಾದಮೇಲೆ ಫಿಸಿಕ್ಸ್ಗೆ ಕನ್ನಡಕ್ಕೆ ಬಂದರೆ NG Patwardhan, ಶ್ರೇಷ್ಠ ಲೇಖಕರು ಕೂಡ, ಅವರು ನನ್ನ ಗುರುಗಳು. ಅವರ ಜೀವಮಾನದ ಕೊನೆಯ ಪಾಠ ನಮ್ಮ ಕ್ಲಾಸಿಗಾಗಿತ್ತು. ನಾಗಣ್ಣ ಸರ್ ಅಂತ ಇದ್ರು. ಆಮೇಲೆ ಜೊತೆಗೆ MP Srinath sir ಅಂತ ಇದ್ರು, ಈಗಲೂ SDM ಕಾಲೇಜ್ನಲ್ಲಿ ಇದ್ದಾರೆ. ಆಮೇಲೆ ದಿವಾ ಕೊಕ್ಕಡ ಅಂತಿದ್ರು, ಕನ್ನಡದ ಗುರುಗಳು. ಫಿಸಿಕ್ಸ್ಗೆ ಬಂದರೆ ಫಿಸಿಕ್ಸ್ನಲ್ಲಿ ನನಗೆ ಗುರುಗಳಾಗಿದ್ದವರು ಮುಖ್ಯವಾಗಿ ಅಲ್ಲಿ ಫಿಸಿಕ್ಸ್ನಲ್ಲಿ ನೆನಪಾಗುವಂಥದ್ದು TN Keshav sir. TN, ಯಾಕಂದ್ರೆ ಫಿಸಿಕ್ಸ್ ಮಾತ್ರ ನಾನು PUCನಲ್ಲಿ ಮಾತ್ರ ಓದಿದ್ದು, ಆದರೂ ಗುರುಗಳ ನೆನಪಿದ್ದಾರೆ. TN Keshav sir ಅಂತ ಇದ್ರು, ಕಾಕತ್ಕರ್ ಸರ್ ಅಂತ ಇದ್ರು. ಆಮೇಲೆ ನಮ್ಮ ಸತೀಶ್ ಚಂದ್ರ ಸರ್, ಈಗ SDM education ಇನ್ಸ್ಟಿಟ್ಯೂಷನ್ನ ಸೆಕ್ರೆಟರಿ ಆಗಿರುವವರು ಸತೀಶ್ ಚಂದ್ರ ಸರ್ ಇದ್ರು. ಜೊತೆಗೆ ಅದರ ನಂತರ ಮುಂದಕ್ಕೆ ಹೋದಾಗ ಕೆಮಿಸ್ಟ್ರಿನಲ್ಲಿ ಉದಯ್ ಕುಮಾರ್ ಮಲ್ಲನ್ ಸರ್ ಇದ್ರು, ದಿನೇಶ್ ಚೌಟ ಸರ್ ಇದ್ರು, ಆಮೇಲೆ ಶಿವರಾಮ್ ರೈ ಸರ್ ಅಂತ ಇದ್ರು. ಅದಾದ್ಮೇಲೆ ನಂದಕುಮಾರಿ ಮೇಡಮ್ ಇದ್ರು, ಸ್ಮಿತಾ ಮೇಡಮ್ ಇದ್ರು. ಸೊ ಫಿಸಿಕ್ಸಲ್ಲಿ ಯುವರಾಜ್ ಸರ್ ಕೂಡ ಇದ್ರು. ಸೊ ಇದೆಲ್ಲ ಆದಮೇಲೆ ಬಯಾಲಜಿಗೆ ಬಂದರೆ ನಾನು ಹೆಚ್ಚು ಇಷ್ಟಪಡುವ ನನ್ನ ಜೀವನಕ್ಕೆ ಆಧಾರವಾಗಿರುವಂಥ ಸಬ್ಜೆಕ್ಟ್ ಬಯಾಲಜಿಗೆ ಬಂದರೆ ಅಲ್ಲಿ ಅದಕ್ಕಿಂತ ಮೊದಲು ಮ್ಯಾಥ್ಸ್ನಲ್ಲಿ ಪ್ರಕಾಶ್ ಪ್ರಭು ಸರ್ ಇದ್ರು, ಆಮೇಲೆ ಗಣೇಶ್ ನಾಯ್ಕ್ ಸರ್ ಇದ್ರು, ಆಮೇಲೆ ಜಯಲಕ್ಷ್ಮಿ ಮೇಡಮ್ ಅಂತಿದ್ರು, ಮಯ್ಯ ಸರ್ ಇದ್ರು. ಅದಾದಮೇಲೆ ನನಗೆ ಬಯಾಲಜಿನಲ್ಲಿ ನವೀನ್ ಸರ್, ಶ್ರುತಕೀರ್ತಿ ರಾಜ ಸರ್, ಹಾಗೇನೆ ನಂತರಕ್ಕೆ Pushpendra sir, BA Kumara Hegde sir, ಇತ್ತೀಚೆಗಷ್ಟೇ SDM ಕಾಲೇಜಿನ ಪ್ರಾಂಶುಪಾಲರಾಗಿ ರಿಟೈರ್ಡ್ ಆದವರು. ಜೊತೆಗೆ ರಾಜಮ್ಮ ಮೇಡಮ್ ಅಂತಿದ್ರು. ಇವರೆಲ್ಲದರ ಜೊತೆಗೆ SDM ಕಾಲೇಜಿನಲ್ಲಿ ಬಹಳ ದೀರ್ಘಾವಧಿಯವರೆಗೆ ಪ್ರಾಚಾರ್ಯರಾಗಿ SDM education ಇನ್ಸ್ಟಿಟ್ಯೂಷನ್ನ ಸೆಕ್ರೆಟರಿ ಆಗಿದ್ದಂಥ ಡಾಕ್ಟರ್ B Yashovarma ಅವರಿದ್ದರು. ಅವರ ಜೀವನದ ಅತಿ ಹೆಚ್ಚಿನ ದಿನಗಳವರೆಗೆ ಪಾಠ ಮಾಡಿದ್ದು ನಮ್ಮ ಬ್ಯಾಚಿಗೆ. ನಿಜವಾಗಿ ಇಂಗ್ಲೀಷ್ನಲ್ಲಿ 4 ಜನರ ಎದುರು ನನಗೆ ಗೊತ್ತಿದ್ದ ಇಂಗ್ಲೀಷ್ನಲ್ಲಿ 2 ಮಾತುಗಳನ್ನು ಆಡುವುದಕ್ಕೆ ಆಗುತ್ತೆ ಅಂತ ಹೇಳಿಕೊಟ್ಟದ್ದು ಡಾಕ್ಟರ್ ಬಿ ಯಶೋವರ್ಮ. ಇವರೆಲ್ಲ ನನಗೆ ಪಾಠ ಮಾಡಿದ ಗುರುಗಳಾದರೆ MScಗೆ ಹೋದರೆ ಚಂದ್ರಶೇಖರ್ ಸರ್ ಅಂತ ಇದ್ರು, KK sir ಅಂತಿದ್ರು, ಅಣ್ಣಯ್ಯ ರಮೇಶ್ ಸರ್ ಅಂತಿದ್ರು, ಗಿನ್ನೆಸ್ ರೆಕಾರ್ಡ್ ಮಾಡಿದಂತಹ ಸರ್, ಆಮೇಲೆ ಸುಜಾತ ಮೇಡಮ್ ಇವಾಗಿಲ್ಲ, ಅದಾದಮೇಲೆ HD Ramachandran ಅಂತ. ಇದಿಷ್ಟು ಒಟ್ಟು ನನ್ನ ಜೀವನದಲ್ಲಿ ಯಾವತ್ತೂ ಮರೆಯಲಾಗದಂಥ ಗುರುಗಳು. 53 ಮಂದಿ ಟೀಚರ್ಸ್ಗಳನ್ನು ನೆನಪು ಮಾಡಿಕೊಳ್ಳುವಂಥ ಭಾಗ್ಯ ನನಗೆ ಸಿಕ್ತು. ಇದಾದರೆ ನಾನು ನೆನಪು ಮಾಡ್ಕೊಳ್ಬೇಕಾಗಿರೋದು ನನಗೆ ಉದ್ಯೋಗವನ್ನು ಇತ್ತು ಅನ್ನವನ್ನು ನೀಡಿದಂಥ ಸಂಸ್ಥೆ. 2008 ಜೂನ್ 13ಕ್ಕೆ ಇದೇ ಕಾರ್ಕಳಕ್ಕೆ ಒಂದು ಬ್ಯಾಗ್ ಇಟ್ಕೊಂಡು ಇಳಿದಿದ್ದೆ ಬಸ್ ಸ್ಟ್ಯಾಂಡ್ನಲ್ಲಿ. ಆಮೇಲೆ ಹೋದದ್ದು ಭುವನೇಂದ್ರ ಕಾಲೇಜಿನಲ್ಲಿ. ಭುವನೇಂದ್ರ ಕಾಲೇಜಿನಲ್ಲಿ 3 ವರ್ಷಗಳ ಕಾಲ ಕೆಲಸ ಮಾಡಿದೆ. ಭುವನೇಂದ್ರ ಕಾಲೇಜು ನನಗೆ ಬಹಳ ಒಳ್ಳೆಯ ಮಕ್ಕಳನ್ನು ಕೊಟ್ಟಿದೆ. ಜೊತೆಗೆ ಭುವನೇಂದ್ರ ಕಾಲೇಜು ನನಗೆ ಉದ್ಯೋಗವನ್ನು ಮಾಡುವುದಕ್ಕೆ ಅವಕಾಶ ಕೊಟ್ಟು ನೀನು ಶಿಕ್ಷಕನಾಗಬಹುದು ಅನ್ನುವಂಥ ಅವಕಾಶವನ್ನು ಕೊಡ್ತು. ಅದಾದ ಮೇಲೆ ನಾನು ಹೋಗಿರುವಂಥದ್ದು ಪುತ್ತೂರು ಅಂಬಿಕಾ ಕಾಲೇಜಿಗೆ. ಅಲ್ಲಿ ಬಹಳ ಸಂಸ್ಕಾರವಂತವಾದಂಥ ಮಕ್ಕಳು, ಕಾಂಪಿಟೇಟಿವ್ ಎಕ್ಸಾಮಿಗೆ ಪ್ರಿಪೇರ್ ಆಗುವಂತಹ ಮಕ್ಕಳು ನನಗೆ ಸಿಕ್ಕಿದ್ರು. ಆಮೇಲೆ ನನ್ನದೇ ಗುರುಗಳ ಸಂಸ್ಥೆ ಎಕ್ಸಲೆಂಟ್ PU college Moodbidri ಬಂದೆ. ಅವಿರತವಾದ ಶ್ರಮ ಅಂದರೆ ಏನು, ಕಂಟಿನ್ಯೂಸ್ ಆಗಿ ಪಾಠ ಮಾಡುವುದಂದ್ರೆ ಹೇಗೆ, ಈ ಎಲ್ಲ ಬಹಳ ಈಗಿನ ಕಾಲಘಟ್ಟಕ್ಕೆ ಬೇಕಾಗಿರುವಂತಹ ಎಲ್ಲ ತಯಾರಿಯು ನನಗೆ ಅಲ್ಲಿ ಸಿಕ್ತು. ಡಿಪಾರ್ಟ್ಮೆಂಟ್ನ HOD ಮೂಲಕವಾಗಿ ಜವಾಬ್ದಾರಿಯನ್ನು ಕಲಿಸಿದರು. ಅದಾದ ಮೇಲೆ ಕೊರೋನಾದ ಪ್ರಭಾವ ಬಂತು. ಆವಾಗ ಜೀವನ ಅಂದರೆ ಏನು ಅನ್ನುವಂಥ ನಿಜವಾದಿಗೆ ಅರ್ಥ ಆಯಿತು. ಒಂದು ಕಾಲಕ್ಕೆ ಯಾವುದು ಬೇಡ, ನಮ್ಮ ಪಾಡಿಗೆ ನಾವು ಇದ್ಕೊಂಡು ಏನೇನಾದರೂ ಮಾಡುವ ಅನ್ನುವಂಥ ಯೋಚನೆಗೆ ಬಂದಿರೋ ಸಮಯದಲ್ಲಿ V4U ಅನ್ನುವಂಥ ಒಂದು ಆನ್ಲೈನ್ ಕೋಚಿಂಗನ್ನು ಸ್ಟಾರ್ಟ್ ಮಾಡಿದ್ವಿ, ಒಂದು 4 ಜನ ಸೇರಿಕೊಂಡು. ಅದು ನಮಗೆ ಸುಮಾರು ಹೆಲ್ಪ್ ಮಾಡಿತು. ಎಲ್ಲಿಯಷ್ಟೇ ಎಷ್ಟು ಮಟ್ಟಿಗೆ ಸಕ್ಸಸ್ ಆಗಿತ್ತು ಅಂತಂದರೆ, ಹೊಟ್ಟೆಪಾಡಿಗೆ ಕಟ್ಟಿಕೊಂಡ ಅದನ್ನು ಹೊಟ್ಟೆ ಕಿಚ್ಚಿನಿಂದ ನಿಲ್ಲಿಸುವಷ್ಟರ ಮಟ್ಟಿಗೆ ಬಂತು. ತೊಂದರೆ ಇಲ್ಲ, ಏನಾದರೂ ದಾರಿ ಆಗ್ತದೆ ಅನ್ನುವಂಥದ್ದು ಯೋಚನೆ ಮಾಡ್ತಾ ಇರುವ ಹೊತ್ತಿಗೆ ನಾನು ಜೀವನದಲ್ಲಿ ಬಹಳಷ್ಟು ಇಷ್ಟಪಡುವಂಥ ವ್ಯಕ್ತಿ, ಬಹಳ ಅಪಾರವಾಗಿ ಗೌರವಿಸುವಂಥ ವ್ಯಕ್ತಿ ಅಮೃತ್ ಸರ್ ಅವರ ಮಾತಿಗೆ ನಾನು ಗೌರವ ಕೊಡಬೇಕಾಗಿ ಬಂತು. ಮಾತ್ರ ಅಲ್ಲ, ನನಗೆ ಜೀವನಕ್ಕೆ ದಾರಿಯೂ ಅದೇ. ಕೊನೆಗೆ ನನಗೆ ಹಿಂದಿನಿಂದಲೂ ಪರಿಚಯ, ಬಹಳ ಪ್ರೀತಿ ಪಾತ್ರರಾದಂಥ GB sir ಮತ್ತು ವಿಮಲ್ ಸರ್ ಅವರ ಮೇಲೆ ಇರುವಂಥ ನನಗಿರುವಂಥ ವಿಶ್ವಾಸ, ನನಗೆ ಅವರ ಪರಿಚಯ ಇದ್ರೂ ಕೂಡ ಅವರು ಯಾರಿಗೂ ನನ್ನ ಪರಿಚಯ ಇರಲಿಲ್ಲ. ಗಣಪತಿ ಸರ್ ನಾನು ನೋಡ್ತಿದ್ದೆ, ಆಳ್ವಾಸ್ ಕಾಲೇಜ್ಗೆ ಕೋಚಿಂಗ್ ಹೋಗುವಾಗ ಅವರು ಯಾವತ್ತೂ ಸಿಗ್ತಿದ್ರು. ಗಣನಾಥ್ ಸರ್, ಹಾಗೇನೆ ಅಶ್ವಥ್ ಸರ್ ಮತ್ತು ಆದರ್ಶ್ ಸರ್, ಅವ್ರು ಯಾರಿಗೂ ನನ್ನ ಪರಿಚಯ ಹೆಚ್ಚಿಲ್ಲ, ಆದರೆ ನನಗೆ ಅವರೆಲ್ಲರೂ ಪರಿಚಯ. ಅವರು ನನ್ನ ಮೇಲೆ ಇಟ್ಟಿರುವ ನಂಬಿಕೆಗೆ ಶಿರವಾಗಿ ನಾನು ಈ ಇನ್ಸ್ಟಿಟ್ಯೂಷನನ್ನು ಸೇರಿಕೊಂಡೆ. ಬಹುಶಃ ಬೇರೆ ಬೇರೆ ಕಡೆ ಕೆಲಸ ಮಾಡಿದ ಅನುಭವ ಎಲ್ಲರಿಗೂ ಇದೆ. ಎಲ್ಲಿ ಪರಿಶ್ರಮ ಇರ್ತದೋ, ಎಲ್ಲಿ ಶ್ರಮ ಇರ್ತದೋ ಅಲ್ಲಿ ಅದಕ್ಕೆ ತಕ್ಕನಾದಂತಹ ಗೌರವ ಇದ್ದರೆ ಅಲ್ಲಿ ಪ್ರತಿಫಲ ಇರುವುದಿಲ್ಲ. ಎಲ್ಲಿ ಶ್ರಮಕ್ಕೆ ಪ್ರತಿಫಲ ಇರ್ತದೋ ಅಲ್ಲಿ ಗೌರವ ಇರುವುದಿಲ್ಲ. ಗೌರವ ಇದ್ದಲ್ಲಿ ಪ್ರತಿಫಲ ಇಲ್ಲ, ಪ್ರತಿಫಲ ಇದ್ದಲ್ಲಿ ಗೌರವ ಇಲ್ಲ. ನಾನು ಎದೆ ತಟ್ಟಿ ಹೇಳಬಲ್ಲೆ, ಕ್ರಿಯೇಟಿವ್ ಕಾಲೇಜಿನಲ್ಲಿ ನನ್ನ ಶ್ರಮಕ್ಕೆ ತಕ್ಕದಾದಂತಹ ಪ್ರತಿಫಲವೂ ಸಿಕ್ಕಿದೆ, ಜೊತೆಗೆ ಗೌರವವೂ ಸಿಕ್ಕಿದೆ.
ನಾನೇನು ಸಾಧನೆಯನ್ನ ಮಾಡಿದ್ದಿಲ್ಲ, ಸನ್ಮಾನ ಸ್ವೀಕರಿಸುವಷ್ಟು ದೊಡ್ಡ ಸಾಧನೆಯನ್ನು ಖಂಡಿತವಾಗಿ ಮಾಡಿಲ್ಲ. ಅದರಲ್ಲೂ ಕಿಣಿ ಸರ್ನಂತಷ್ಟು ಹಿರಿತನ ನನ್ನಲ್ಲಿಲ್ಲ. ಇನ್ನು ಅವಿನಾಶ್ ಸರ್ನ ಎದುರು ನನ್ನ ಸಾಧನೆ ಏನೇನೂ ಅಲ್ಲ. ಅಂಥವರ ಜೊತೆ, ಹಿರಿಯ ಉಪನ್ಯಾಸಕರ ಜೊತೆ ನನಗೆ ಸನ್ಮಾನ ಸ್ವೀಕರಿಸಿರುವುದು ನನಗೆ ಬಹಳ ಹೆಮ್ಮೆಯನ್ನು ಉಂಟು ಮಾಡಿದೆ. ಮತ್ತಿಬ್ಬರನ್ನು ನಾನು ನೆನಪಿಸ್ಕೊಳ್ಬೇಕು, ಒಂದು ವಿನಾಯಕ್ ಸರ್, ಮತ್ತೊಂದು ರಾಮಕೃಷ್ಣ ಸರ್. ಅವರಿಬ್ಬರು ಧೈರ್ಯ ಕೊಟ್ಟ ಕಾರಣಕ್ಕೆ ನಾನು ಇಲ್ಲಿಗೆ ಬರುವುದಕ್ಕೆ ಸಾಧ್ಯ ಆಯಿತು. ಸೊ ಹಾಗಾಗಿ ಗೌರವಿಸಿಕೊಳ್ಳಬೇಕು ಅನ್ನುವಂಥದ್ದು ಎಲ್ಲರಿಗೂ ಆಸೆ ಇರ್ತದೆ, ಆದರೆ ಗೌರವಿಸಬೇಕು ಅನ್ನುವಂತಹ ಮನಸ್ಸು ಎಲ್ಲರಿಗೂ ಇರುವುದಿಲ್ಲ. ಇಲ್ಲಿರುವ ಸಪ್ತರ್ಷಿಗಳಿಗೆ ಆ ಮನಸ್ಸಿದೆ. ಆ ಮನಸ್ಸಿಗೆ ನಾನು ಶಿರಬಾಗಿಕೊಂಡು ನೀವು ಕೊಟ್ಟಿರುವ ಗೌರವವನ್ನು ಸ್ವೀಕರಿಸಿದ್ದೇನೆ. ಆದರೆ ಈ ಗೌರವ ನನಗಲ್ಲ, ಇದು ನಾನು ಒಂದಷ್ಟು ಜನರಿಗೆ ಇದನ್ನು ಅರ್ಪಣೆ ಮಾಡಬೇಕಾಗತ್ತೆ. ಈ ಭೂಮಿಯ ಬೆಳಕನ್ನು ತೋರಿಸಿದಂಥ ನನ್ನ ತಂದೆ ತಾಯಿಗಳಿಗೆ, ನನ್ನ ತಂಗಿ ತಮ್ಮಂದಿರಿಗೆ, ನನ್ನ ಎಲ್ಲ ಸುಖ ದುಃಖಗಳಲ್ಲಿ, ಹೆಚ್ಚಾಗಿ ದುಃಖದಲ್ಲಿ ನನಗೆ ಬಹಳ ಧೈರ್ಯವನ್ನು ತುಂಬುವವರು ನನ್ನ ಮಡದಿ ಆಶಾ, ಅವರಿಗೆ ಇದನ್ನು ಸಮರ್ಪಿಸಬೇಕು. ಮಾತ್ರ ಅಲ್ಲ, ನಾನು ಯಾವತ್ತೂ ಹೇಳುವಂಥದ್ದಿದೆ, ಶಿಕ್ಷಕ ಅನ್ನುವಂಥವ ಯಾವಾಗ ಉತ್ಕೃಷ್ಟನಾಗ್ತಾನೆ ಅಥವಾ ಶಿಕ್ಷಕನಿಗೆ ಸಾಧನೆ ಅನ್ನುವಂಥದ್ದು ಏನು ಅಂತಂದರೆ ವಿದ್ಯಾರ್ಥಿಗಳ ಸಾಧನೆ. ನನ್ನ ವಿದ್ಯಾರ್ಥಿಗಳು ದೇಶ ವಿದೇಶಗಳಲ್ಲಿ ಬಹಳ ದೊಡ್ಡ ದೊಡ್ಡ ಅಂತ ಸಂಸ್ಥೆಗಳಲ್ಲಿ, ಕಂಪನಿಗಳಲ್ಲಿ ಉದ್ಯೋಗಸ್ಥರ ಆಗಿದ್ದಾರೆ. ಒಂದಷ್ಟು ಜನ ಡಾಕ್ಟರ್ಸ್ಗಳಾಗಿದ್ದಾರೆ, ವೆರಿ ಫೇಮಸ್ ಡಾಕ್ಟರ್ಸ್ಗಳಾದವರು ಇದ್ದಾರೆ. ಒಂದಷ್ಟು ವಿದ್ಯಾರ್ಥಿಗಳು, ಎಸ್ಪೆಷಲಿ ಭುವನೇಂದ್ರ ಕಾಲೇಜಿನ ನನ್ನ ವಿದ್ಯಾರ್ಥಿಗಳು ಕ್ರಿಯೇಟಿವ್ನಂಥ ಶ್ರೇಷ್ಠ ಸಂಸ್ಥೆಯಲ್ಲಿ ಉಪನ್ಯಾಸಕರಾಗಿ ನಿಮಗೆ ಪಾಠ ಮಾಡ್ತಾ ಇದ್ದಾರೆ, ನನ್ನ ಜೊತೆ ಸಹೋದ್ಯೋಗಿಗಳಾಗಿ. ನನಗೆ ಬಹಳ ಖುಷಿ ಕೊಡುತ್ತದೆ ಅದು. ಹಾಗಾಗಿ ನನ್ನೆಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ನನ್ನ ಬೆಳವಣಿಗೆಗೆ ಪೂರಕವಾಗಿ ಯಾರೆಲ್ಲ ನಿಂತರೋ ಉದ್ಯೋಗದಾತರಿಗೆ ಎಲ್ಲರಿಗೂ ಕೂಡ ಈ ಗೌರವವನ್ನು ಅರ್ಪಣೆ ಮಾಡುತ್ತಾ ಎಲ್ಲರಿಗೂ ಕೂಡ ಪ್ರೀತಿಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ ವಿರಮಿಸ್ತೇನೆ.